ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಭಾಳ ಮಸ್ತಾಗಿರುವಂತಹ ಬೆಲ್ಲದ ಬೂಂದೆಕಾಳನ್ನ ತೋರ್ಸಕತ್ತೀವಿ. ಒಂದು ವಿಭಿನ್ನ ರೀತಿ ಒಳಗೆ ಭಾಳ ಇಷ್ಟ ಆಗುವಂಗಿರಿ, ಸಕ್ಕರೆ ಗಿಕ್ಕರಿ ಏನು ಹಾಕ್ಲಾರ್ದ ನಿಮಗೆ ಈ ಸಿಹಿ ಬೂಂದಿಯನ್ನು ಹೆಂಗೆ ಮಾಡೋದು ಅಂತ ಹೇಳಿ ಇವತ್ತಿನ ನೋಡಿದಾಗ ನಾವು ನಿಮ್ಗೆ ಅತಿ ಸುಲಭವಾಗಿ ತೋರಿಸ್ಕೊಡ್ತೀವಿ ರೀ. ಹೆಂಗಂತ ಹೇಳಿ ನೋಡೋಕ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಫೇಸ್ಬುಕ್ದಾಗ ಫಾಲೋ ಮಾಡಿರಿ, ಹಾಗೆ ಬಾಜುಬ್ರ ಗಂಟಿ ಮೇಲೆ ಟಣ್ ಅಂತ ಬಾರಿಸ್ಬಿಡ್ರಿ. ನೋಡ್ರಿ ಏನ್ರಿ ಅಂತಂದ್ರೆ 1 ಕಪ್ಪಷ್ಟ ಕಡಲೆ ಹಿಟ್ಟು ಅಥವಾ ಬೇಸನನ್ನು ತೊಗೊಂಡು ಅದಕ್ಕೆ ಚಿಟಿಕೆಯಷ್ಟ ನೀವು ಅಡುಗೆ ಸೋಡಾನ ಹಾಕ್ರಿ. ಅದಾದ ನಂತರ ಸ್ವಲ್ಪ ನೀರನ್ನು ನೀವು ಸೇರಿಸಿದ್ರಿ. ಸೇರಿಸಿ ಒಂದು ಬೀಟ್ರ್ ತೊಗೊಂಡ ಗರ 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 ಅಂತೇಳಿ ತಿರುಗಿಸ್ಕೊಂತ ಹೋಗಬೇಕು. ನಡಬರ್ಕ ಅದಕ್ಕೆ ಎಟ್ಟು ಬೇಕೋ ನೋಡ್ಕೊಂಡು ಅಷ್ಟ ನೀರನ್ನು ಸೇರಿಸಿ ಈ ರೀತಿ ಮಿಕ್ಸ್ ಮಾಡ್ಕೊತ ಹೋಗ್ಬೇಕ್ರಿ. ಎಷ್ಟು ಕನ್ಸಿಸ್ಟೆನ್ಸಿ ಇರಬೇಕು ಅನ್ನೋದನ್ನು ನಿಮಗೆ ವಿಡಿಯೋದಾಗ ನೋಡಿದ ಕೂಡಲೇ ಗೊತ್ತಾಗ್ತೈತ್ರಿ. ಈ ರೀತಿ ಅಂದ್ರೆ ಇಷ್ಟು ಗಟ್ಟಿದ್ರೆ ಸಾಕ್ರಿ. ಹಿಂಗೆ ನೀವು ಮಾಡ್ಕೊಳ್ಬೇಕಾಗತ್ರಿ. ಒಂದು ಚಮಚೆಯಿಂದ ತೋರ್ಸಾಕತ್ತೀವಿ. ಈ ರೀತಿಯಾಗಿ ಹಿಟ್ಟು ನೀವು ರೆಡಿ ಮಾಡ್ಕೊಂಡು ಇರಿ. ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಹಿಂಗೆ ಸೈಡಿಂದ ಸರಿಸಿ ಎಣ್ಣೆ ಕಾಯಕ್ಕಿಟ್ರಿ. ಅದ್ರ ಮೇಲೆ ಒಂದು ತೂತಿನ ಚಮಚ ತೊಗೊಂಡ ಈ ರೀತಿಯಾಗಿ ನೀವು ಬೂಂದಿ ಕಾಳುಗಳನ್ನ ಮಾಡ್ಕೊಳ್ಬೇಕ್ರಿ. ಆರಾಮಾಗಿ ಈ ಒಂದು ಮೆಥಡಿಂದ ನೀವು ಬೂಂದಿಯನ್ನು ಮಾಡ್ತೀರಿ. ಚಮಚ ಮೇಲೆ ಹಿಂಗೆ ಟ್ಯಾಪ್ ಮಾಡ್ಕೊತ ಇರ್ರಿ, ಮತ್ತು ನೀವು ಹಿಟ್ಟು ಹಾಕ್ರಿ, ಮತ್ತು ಟ್ಯಾಪ್ ಮಾಡಿರಿ. ಈ ರೀತಿ ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿ ನಿಮ್ಗೆ ಈ ಮುತ್ತಿನಂತಹ ಬೂಂದಿ ಬರ್ತಾವ್ರಿ. ನೋಡಿದ್ರಲ್ಲ, ಒಮ್ಮೆ ಎರಡು ಸಲ ಮಸ್ತಾಗಿ ನಾವು ಈ ರೀತಿಯಾಗಿ ಬೂಂದಿಗಳನ್ನ ಮಾಡಿ ಆಮೇಲೆ ಅವನ್ನ ಆರಾಮ್ ಸರಿಯಾಗಿ ಹಿಂಗೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿ ಕರೆದು ತಕ್ಕೊಂಡ್ಬಿಡ್ಬೋದು ರೀ. ಈಸಿ ಆಗಿರುವಂಥ ಒಂದು ಮೆಥಡನ್ನು ತೋರಿಸಿದ್ದೀವಿ. ನೀವು ಆ ಮನೆಯೊಳಗಣ ಅತಿ ಸುಲಭವಾಗಿ ಬೂಂದಿ ಕಾಳುಗಳನ್ನ ಮಾಡ್ಬೋದು ರೀ. ಏಕದಮ್ ಫಸ್ಟ್ ಕ್ಲಾಸ್ ಆಗಿರುವಂತಹ ಬೂಂದಿ ಕಾಳು ರೆಡಿ ಆಯ್ತು ರೀ. ಇನ್ನು ಇವನ್ನ ಏನು ಮಾಡಿರಿ, ಒಂದು ಬಟರ್ ಪೇಪರ್ ಮೇಲೆ ಅದ್ರ ಮೇಲಾರ ತಕ್ಕೊಂಡ ಇಟ್ಕೊಂಡು ಬಿಡ್ರಿ. ಮತ್ತು ಉಳ್ದಿದ್ದು ಸೇಮ್ ಹಂಗೆ ರೀ. ಆದ್ರೆ ನೆನಪಿರಲಿ, ಎಣ್ಣೆ ಜೋರ ಇರಬೇಕು ಅಂದ್ರೆ ಚಲೋತ್ನಿಂಗೆ ಕಾದಿರ್ಬೇಕ್ರಿ. ಆಮೇಲೆ ಈ ರೀತಿ ನಿಮಗೆ ಬೇಕಂದ್ರೆ ಬೂಂದಿ ಜಾರ್ ಇರ್ತಾವ್ರೆ, ಅದ್ರಾಗೂ ಮಾಡ್ಕೊಳ್ಬೋದು. ಇಲ್ಲ ಈ ರೀತಿ ತುತ್ತಿನ ಚಮಚ ತೊಗೊಂಡು ಮಾಡಿದ್ರು ನಡಿತೈತ್ರಿ. ಅತಿ ಸುಲಭವಾಗಿ ಅಂತ ಏನು ಹೇಳಿದೇವ್ರಲ್ಲ, ಈ ರೀತಿಯಾಗಿ ಟ್ಯಾಪ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ಆಮೇಲೆ ಎಲ್ಲ ಬೂಂದಿ ಚಲೋತ್ನಂಗೆ ಎಣ್ಣೆ ಕರೆದಾದ್ಮೇಲೆ ನೀವು ಹಿಂಗೆ ತಕ್ಕೊಂಬಿಡುದ್ರಿ. ಭಾಳ ಕ್ರಿಸ್ಪಿಯಾಗಿ ಭಾಳ ಚಲೋತ್ನಂಗೆ ಬೂಂದಿ ಕಾಳುಗಳು ರೆಡಿಯಾಗಿ ಬರ್ತಾವೆ. ಮುಗೀತ್ರಿ. ಇಷ್ಟಂತೂ ನಿಮಗೆ ಗೊತ್ತಾಕೈತ್ರಿ. ಬೂಂದಿ ಕಾಳು ಮಾಡೋದ್ರಾಗ ಮತ್ತೇನ್ರಿ ಡೌಟ್ಸ್ ಇತ್ತು ಅಂತಂದ್ರೆ ನೀವು ನಮಗೆ ಕಮೆಂಟ್ ಸೆಕ್ಷನಾಗ ಕೇಳ್ರಿ, ನಾವು ನಿಮ್ಗೆ ಅಲ್ಲೇ ಉತ್ತರವನ್ನು ಕೊಡ್ತೇವೆ. ನೋಡಿ, ಈಗ ಏಕದಮ್ ಪದ್ಧತಿಯಾಗಿ ನಾವು ಎಲ್ಲ ಬೂಂದಿ ಕಾಳುಗಳನ್ನ 1 ಕಪ್ ಹಿಟ್ಟಿಂದ ಮಾಡಿ ತೊಗೊಂಡಿದ್ದೇವೆ ರೀ. ಇನ್ನು ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಬೆಲ್ಲದ ಬೂಂದಿ ಅಂದೇವ್ರಲ್ಲ, ಬೆಲ್ಲ ಹಾಕೊಂಡು ಬರ್ರಿ. ಒಂದು ಪಾತ್ರೆದಾಗ ಒಂದು ಅರ್ಧ ಕಪ್ಪಷ್ಟು ನಾವಿಲ್ಲಿ ಬೆಲ್ಲ ತೊಗೊಂಡಿದ್ದೇವೆ. ನೀವು ಜಾಸ್ತಿ ಎಟ್ಟು ಬೇಕೋ ಅಷ್ಟು ತೊಗೋಬೋದು ರೀ. ನಾವು ಸ್ವಲ್ಪ ಕಡಿಮೆ ತಿಂತೀವಣ್ಣ ಅಂತಲೇ ಅರ್ಧ ಕಪ್ ತೊಗೊಂಡ ಅದಕ್ಕೊಂದು ಈಟ ನೀರು ಹಾಕಿ ಆಮೇಲೆ ಬೆಲ್ಲ ಕರಗಿಸೋಕೆ ಶುರು ಮಾಡಿದೇವೆ ರೀ. ನೋಡಿ, ಬೆಲ್ಲ ಪೂರ್ತಿಯಾಗಿ ಕರಗಿ ಈ ರೀತಿ ಕುದಿಯಾಕ ಚಾಲು ಆಗ್ತೈತಿ. ಆವಾಗ 1 ಟೇಬಲ್ ಸ್ಪೂನಷ್ಟು ನಾವು ಇದ್ರಾಗ ತುಪ್ಪವನ್ನು ಹಾಕೊಂಡು ರೀ.
ಇಷ್ಟು ಚಲೋತ್ನಂಗೆ ತುಪ್ಪ ಹಾಕಿ ಅದನ್ನು ಮತ್ತೆ ಗರ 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 ಅಂತೇಳಿ ಮಿಕ್ಸ್ ಮಾಡಿರಿ. ಮುಂದಕ್ಕೆ ಪಾಕ ಚೆಕ್ ಮಾಡಕ್ರಿ. ಆಮೇಲೆ ಇನ್ನೊಂದು ಏನ್ರಿ ಅಂತಂದ್ರೆ ನೀವು ಬೆಲ್ಲ ಸೋಸಿನೂ ತೊಗೋಬೋದ್ರಿ. ನಮ್ದು ಬೆಲ್ಲ ಚಲೋ ಐತೆ ಅಂತಲೇ ನಾವು ಅದು ನಿಮಗೆ ತೋರ್ಸಕ್ಕೆ ಹೋಗಿಲ್ರಿ. ಮುಂದಕ್ಕೆ ಪಾಕ ಹೆಂಗೆ ಚೆಕ್ ಮಾಡೋದು ಅಂತಂದ್ರೆ ಒಂದು ಈಟ ಬೆಲ್ಲ ತೊಗೊಂಡು ಈ ರೀತಿ ನೀರೊಳಗೆ ಹಾಕಿ ನೋಡ್ರಿ, ಗಟ್ಟಿ ಅಲ್ಲೇ ಕುಂದ್ರಾತಿತ್ತು ಅಂತಂದ್ರೆ ಬರಬರಿ ಆಗೈತಿ ಅಂತ ಹೇಳಿ ಆಡ್ತ್ರಿ ಪಾಕ. ಆಮೇಲೆ ಇದ್ರೊಳಗೆ ನಾವು ಬುಂದಿ ಕಾಳುಗಳನ್ನ ಹಾಕೋನು. ಹಾಕಿ ಕರೆಕ್ಟಾಗಿ ಅದನ್ನು ಮಿಕ್ಸ್ ಕೊಟ್ಟು ಈ ಎಲ್ಲ ಬೆಲ್ಲಕ್ಕೆ ಈ ಕಾಳುಗಳ ಹತ್ಕೋಬೇಕ್ರಿ. ಹಂಗೆ ನೀವು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಬಿಡ್ಲಾರ್ದ ಸ್ವಲ್ಪ ಅದನ್ನು ಮಿಕ್ಸ್ ಕೊಡ್ರಿ. ಈಗ ಗ್ಯಾಸನ್ನು ಆಫ್ ಮಾಡಿರಿ. ಮುಂದಕ್ಕೆ ಇದ್ರಾಗ ಶುಂಠಿ ಪುಡಿಯನ್ನು ಹಾಕ್ರಿ. ಐತ್ರಲ್ಲ ಶುಂಠಿ ಪುಡಿ. ಅದಾದ ನಂತರ ಈ ಜಾಜಿಕಾಯಿ ಪುಡಿಯನ್ನು ಹಾಕ್ರಿ. ಮುಂದಕ್ಕೆ ಸ್ವಲ್ಪ ಗಸಗಸೆ ನಿಮಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಗಸಗಸೆಯನ್ನು ಹಾಕ್ರಿ. ಅದಾದ ನಂತರ ನಿಮಗೆ ಬೇಕಾಗಿರುವಂತಹ ಡ್ರೈ ಫ್ರೂಟ್ಸನ್ನು ನೀವು ಸೇರಿಸ್ಬೋದು ರೀ. ಗೋಡಂಬಿ, ಒಣ ದ್ರಾಕ್ಷಿ, ಅದಾದ ನಂತರ ಒಣ ಕೊಬ್ಬರಿ ತುರಿಯನ್ನು ಹಾಕಿ ಕಂಪ್ಲೀಟಾಗಿ ಅದನ್ನು ಮಿಕ್ಸ್ ಮಾಡಿರಿ. ಭಾಳ ಚಲೋ ಆಗ್ತಾವು. ನೀವು ಒಂದು ಸಲ ರೀ ಈ ಬೆಲ್ಲದ ಬೂಂದಿ ಕಾಳುಗಳನ್ನ ತಪ್ಪಲಾರ್ದ ಟ್ರೈ ಮಾಡಿರಿ. ಯಾಕಂತಂದ್ರೆ ಸಕ್ಕರೆ ನಾವು ಸಿಹಿ ಬೂಂದಿ ತೋರಿಸ್ಬೋದಿತ್ತು ರೀ, ಆದ್ರೆ ಭಾಳ ಜನ ಅದನ್ನು ಈಗ ನೀವು ಇಷ್ಟಪಡಂಗಿಲ್ಲ, ಒಬ್ಬೊಬ್ಬರ ಬೆಲ್ಲದಿಂದನ ತೋರ್ಸಂತೀರಿ. ಅದಕ್ಕೆ ನಾವು ನಿಮ್ಗೆ ಬೆಲ್ಲದ ಬೂಂದಿಯನ್ನು ಅತಿ ಸುಲಭವಾಗಿ ಆದ್ರೆ ಅಗದಿ ಟೇಸ್ಟ್ ಅನಿಸುವಂಗೆ ಒಂದು ವಿಭಿನ್ನ ವಿಧಾನದೊಳಗೆ ತೋರಿಸಿದೀವಿ ರೀ. ಇದನ್ನು ನೀವು ತಪ್ಪಲಾರ್ದ ಟ್ರೈ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಈ ಬೂಂದಿ ಎಷ್ಟು ಕ್ರಿಸ್ಪಿಯಾಗಿರ್ತಾವೆ ಅನ್ನೋದನ್ನು ನಿಮಗೆ ಗೊತ್ತಾಗತ್ತೈತಿ, ವಿಡಿಯೋದಾಗ ನೋಡ್ಬೋದು ರೀ. ಇದೇ ರೀತಿಯಾಗಿ ನೀವು ಟ್ರೈ ಮಾಡಿರಿ. ಟ್ರೈ ಮಾಡಿ ಹೆಂಗೆ ಬಂದಿದ್ದು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಹಂಗೆ ನಮ್ಮ ಚಾನಲ್ದಾಗ ನಿಮಗೆ ಹಲವಾರು ರೀತಿಯ ಉಂಡೆ ರೆಸಿಪಿಗಳು, ಆಮೇಲೆ ಹಬ್ಬದ ರೆಸಿಪಿಗಳು ಈಗಾಗಲೇ ಅಪ್ಲೋಡ್ ಮಾಡಿದ್ದೀವಿ. ನೀವು ನೋಡಿಲ್ಲ ಅಂತಂದ್ರೆ ಒಮ್ಮೆ ನೋಡ್ಕೊಂಡು ಬರ್ರಿ. ಮತ್ತು ಮೊನ್ನೆ ಮೊನ್ನೆನ ಹಿಂಗೆ ಖಾರ ಬೂಂದಿನೂ ತೋರಿಸಿದ್ದೀವಿ ರೀ, ಅದು ಅತಿ ಸುಲಭವಾಗಿ ಮಾಡುವಂಥದ್ದು ರೀ. ಅದನ್ನು ಒಮ್ಮೆ ನೋಡ್ಕೊಂಡು ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.